ಸ್ನೇಹಿತರೆ, ಭಾರತದ ಬಿಗ್ ಬಾಸ್ ಕಾರ್ಯಕ್ರಮ ಅತಿದೊಡ್ಡ ರಿಯಾಲಿಟಿ ಶೋ ಆಗಿದೆ. Kannada Bigg Boss reality show season ಹತ್ತರಲ್ಲಿ ಆನೆ ಖ್ಯಾತಿಯ ವಿನಯ್ ಗೌಡ ಅವರಿಗೆ ಕೈಬಳೆ ಎತ್ತಿ ತೋರಿಸಿ ಇದನ್ನ ಮಹಿಳೆಯರ ಶಕ್ತಿಯ ಪ್ರತೀಕ ಎಂದು ಹೇಳಿದ್ದ sangeetha sringeri ಇದೀಗ ಟೀ ಎಲೆ ಕೊಯ್ಲಿಗೆ ಹೋಗಿದ್ದಾರೆ. ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರುವ ಫೋಟೋದಲ್ಲಿ ಟೀ ಎಲೆಗಳನ್ನ ಕೊಯ್ಲು ಮಾಡುವ ಕೆಲಸದ ಮಹಿಳೆಯಂತೆ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋಗೆ ಅಭಿಮಾನಿಗಳು ಲೈಕ್ ಮಾಡಿ ಪ್ರೋತ್ಸಾಹಿಸಿದ್ದಾರೆ. ಇನ್ನು ತಾವು ಹಾಕಿಕೊಂಡಿರುವ ಪೋಸ್ಟ್ಗೆ ಸರಳ ಕ್ಷಣಗಳಲ್ಲಿ ಅತ್ಯಂತ ದೊಡ್ಡ ಸಂತೋಷವನ್ನ ತಂದಾಗ ಎಂಬ ಟ್ಯಾಗ್ ಅನ್ನ ಬರೆದುಕೊಂಡಿದ್ದಾರೆ. ಮೋಹನ್ ರಾಜು ಅವರು ಈ ಫೋಟೋವನ್ನ ಕ್ಲಿಕ್ ಮಾಡಿದ್ದಾರೆ. ಅವರ ಪೋಸ್ಟ್ಗೆ ಹಲವು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಮುದ್ದು ಮುಖದ ಚೆಲುವೆ, ಸೀತೆಯಷ್ಟೇ ಪವಿತ್ರ, ಹಾಗೆ ಪಾರ್ವತಿ ದೇವಿಯ ಲಕ್ಷಣ ಇದೆ, ಒಳ್ಳೆ ಹುಡುಗ ಸಿಗಲಿ, ಬೇಗ ಮದುವೆಯಾಗಿ ಎಂದು ಹಾರೈಸಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, sangeetha sringeri ಅವರ ಬಿಗ್ ಬಾಸ್ ನಟನೆ ಬಗ್ಗೆ ಹಾಗೂ ಜೀವನ ಶೈಲಿ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.